3 ವಾರ ಆಯ್ತು ಅನ್ಕೊಂತೀನಿ, 3 ವಾರದಿಂದ ತೆಗ್ದಿಲ್ಲ ಗಾಡಿ. ಈ ನಿತಿನ್ ಬಾಯಿ ಬಂದಿದ್ದಾರೆ, ಯಾರ ಹತ್ರ ನಾನು ಈ ಆಡಿ ತೊಗೊಂಡೆ. ಓ ಬೈ ಅಲ್ಲಿ ನಿಂತವ್ರು ಆಲ್ರೆಡಿ ಕಾಣಿಸ್ತಾ ಇದೆ ಬೈದು ಕಾರು. ಸೊ ಆಡಿ ಕೊಟ್ಬಿಟ್ಟು ಆಡಿನೇ ತೊಗೊಂಡವ್ರು ತಿರ್ಗಾ.
ಏನ್ ಗುರು VIP line ಅಲ್ಲಿ ಹೊರಟದಾ?
ಬೆಸ್ಟು ನಮ್ಗೆ ವಾಕಿ ಟಾಕಿನೇ ಬೇಕಾಗಿಲ್ಲ.
ಏನ್ ಬ್ರೋ ಸಮಾಚಾರ?
3 ಲೀಟರ್ V6 ಅದು.
I mean, you can feel the difference ಅಲ್ಲ ಸ್ವಲ್ಪ.
ಹೌದು ಹೌದು ಹೌದು, 100%.
ಅವನು ಅದೇ ಟೈಮ್ ಕರೆಕ್ಟಾಗಿ accelerator.
Good morning Karnataka. ಇವತ್ತೊಂದೊಳ್ಳೆ ಡ್ರೈವ್ ಇದೆ, let's go. ಗಾಡಿ ಸ್ಟಾರ್ಟ್ ಮಾಡಿ 3 ವಾರ ಆಯ್ತು ಅನ್ಕೊಂತೀನಿ, 3 ವಾರದಿಂದ ತೆಗ್ದಿಲ್ಲ ಗಾಡಿ. ವಾರ್ಮಪ್ ಮಾಡೋಣ. ಸೊ ಸ್ಟಾರ್ಟಿಂಗ್ ಒಂದು 20 ಸೆಕೆಂಡ್ಸ್ ಅನ್ಕೊತೀನಿ ವಾರ್ಮಪ್, ಅದಾದಮೇಲೆ ಅದೇ RPM down ಆಗಿಬಿಡುತ್ತೆ. ಹಾಂ ಓನಾ, ಪೆಟ್ರೋಲು ಅರ್ಧ ಟ್ಯಾಂಕ್ ಮೇಲೆ ಇದೆ. ಸೊ ನಿನ್ನೆ ಹಾಕ್ಸೋಕೆ ಹೋಗಲಿಲ್ಲ ಅದಕ್ಕೆ. ಸೊ ಇವತ್ತೇನಂದರೆ ನಮ್ಮ ನಿತಿನ್ ಬಾಯಿ ಬಂದಿದ್ದಾರೆ. ಯಾರ ಹತ್ರ ನಾನು ಈ ಆಡಿ ತೊಗೊಂಡೆ, ಅವ್ರು ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ ಗಾಡಿ ತೊಗೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ ಇವತ್ತು, ಅವ್ರ ಜೊತೆನೇ ಡ್ರೈವ್ ಇರೋದು ಇವತ್ತು. ಅಯ್ಯೋ, ನಮ್ಮ ಗೇಟಿಂದ ಇಳಿಸೋದಕ್ಕೆ ಒಂದು ಚಾಲೆಂಜು.
Nitin Sandra.
ಓ ಬೈ ಫೋನ್ ಮಾಡ್ತವ್ರೆ ಬೈ.
ಎಲ್ಲಿ?
ಬ್ರೋ ಇಲ್ಲ ಬಂದೆ ಬಂದೆ ಬಂದೆ, ಟರ್ನಿಂಗಲ್ಲೇ ಇದ್ದೀನಿ, ಸಾರಿ ಲೇಟಾಗೋಯ್ತು.
ಬನ್ನಿ ಬನ್ನಿ.
ಬರ್ತಾಯಿದ್ದೀನಿ. ಬೈನ ವೆಯ್ಟ್ ಮಾಡಿಸ್ತಾ ಇದ್ದೀನಿ ಪಾಪ ನಾನು. ಸೊ ನಮ್ಮದು ಯೂಟ್ಯೂಬರ್ದು ಗೋಲ್ ಏನಂದರೆ ಕ್ಯಾಮ್ರಾ ಎತ್ಕೋ, ಬ್ಯಾಟ್ರಿ ಎತ್ಕೋ, ಅಯ್ಯೋ ತಲೆನೋವು. ನಾನು ನಿನ್ನೆ ರೆಡಿ ಮಾಡ್ಕೊಬೇಕಾಗಿತ್ತು, ಬಟ್ ಸ್ವಲ್ಪ ಬ್ಯುಸಿ ಇದ್ದೆ. ಸಾರಿ ನಿತಿನ್ ಬ್ರೋ, ಬರ್ತಾಯಿದ್ದೀನಿ. Let's go, let's go baby, let's go. ಆ ಸೌಂಡ್ ಏನು ಗುರು ಅದು, ಗಾಡಿ ಓಪನ್ ಆದ್ಮೇಲೆ ಮಗಂದು. ಇಲ್ಲಿ ಮಾಡೋಣ ಓಪನ್ನು.
ವೇಲ್ ಸ್ಪಿನ್ ಗುರು. ಅವನ ಏನು ಆ ಟಾರ್ಕ್ಗೆ ಮಗಂದು ಕ್ವಾಟ್ರೋ ಇಲ್ಲ ಅಂದರೆ ಈ ಸ್ಪೋರ್ಟ್ಸ್ ಕಾರ್ಸಲ್ಲಿ ಕಷ್ಟ. ಲೋ RPM ಅಲ್ಲಿ ಫುಲ್ ತುಳಿತೀರಾ ಅಂದರೆ ವೀಲ್ಸು ಸ್ಪಿನ್ ಆಗೋಗ್ಬಿಡುತ್ತೆ. ಇನ್ನೂ ಹೀಟ್ ಆಗಿರಲ್ವಲ್ಲ ವೀಲ್ಸ್, ಟೈರ್ಸ್ ಎಲ್ಲ. ಓಕೆ, ಸಿಗ್ನಲ್ ಕೂಡ ಬಿಟ್ಟಿದೆ. Let's go baby. O by ಅಲ್ಲಿ ನಿಂತವ್ರು ಆಲ್ರೆಡಿ ಕಾಣಿಸ್ತಾ ಇದೆ ಬೈದು ಕಾರು. ಓಹೋ, ಒಂದು ಭುಜ ಕೂಡ ಇದೆ ನಮ್ಮ ಜೊತೆ ಇವತ್ತು. ಬ್ರೋ ಓಡೋಣ? ಹಾಯ್ ಬ್ರೋ, ಆರಾಮ?
ಹ್ಞೂ ಬ್ರೋ, ಏನಿಲ್ಲ ಬ್ರೋ, ನಡಿ ಹೋಗೋಣ.
ಏನು ಸಮಾಚಾರ? ನಡ್ರಿ ಹೋಗೋಣ, ಚಲೋ. ಸೊ ನಮ್ಮ ಜೊತೆ ಇವತ್ತು ಭುಜ ಇದೆ, ಆಮೇಲೆ ನಮ್ಮ ನಿತಿನ್ ಬೈದು ಅವ್ರದ್ದು ಆಡಿನೇ. ಸೊ ಆಡಿ ಕೊಟ್ಬಿಟ್ಟು ಆಡಿನೇ ತೊಗೊಂಡವ್ರು ತಿರ್ಗಾ. ಅಂತಿಂತ ಆಡಿ ಅಲ್ಲ ಗುರು, ನೆಕ್ಸ್ಟ್ ಲೆವೆಲ್ ಆಡಿ. ಸೊ ಈ TTಗಿನ ನೆಕ್ಸ್ಟ್ ಲೆವೆಲ್ ಅದು. RS5 2 door coupe. So probably ಮುಂಚೆ ನನ್ನ ಚಾನಲಲ್ಲಿ ನೋಡಿದರೆ ನೀವು ನಮ್ಮ ರಂಜಿತ್ ಬೈದು ನೋಡಿರ್ತೀರ RS5 2 door coupe. ಅದು ಬಂದು 2013 ಮಾಡಲ್ ಅನ್ಕೊಂತೀನಿ, ಓಲ್ಡ್ ಅದು. ಸೊ ಇವ್ರದ್ದು 2018 recent. So last 2 door coupe ಅದೇ ಅನ್ಕೊಂತೀನಿ ಸೇಲ್ ಆಗಿದ್ದು. ಅದಾದಮೇಲೆ 2 ಡೋರ್ ಎಲ್ಲ ಸ್ಟಾಪ್ ಮಾಡಿಬಿಟ್ರು, 4 ಡೋರ್ ಇವಾಗಿರೋದು. ಬಾ ಬಾ, ಏನು ಗುರು ಸೌಂಡ್ ಅದು, ಕೆರೆ ಕಟ್ಟೆ ಆಗಿಬಿಟ್ಟಿದೆ.
ಹಂಗೋದ್ರೆ ಸುತ್ತಾಕೊಂಡ್ ಬರ್ಬೇಕು ಬ್ರೋ, ಯಾರು ಅಂತ.
ಹೌದೌದೌದೌದು. ಇದನ್ನು ಯಾವಾಗ ಸರಿ ಮಾಡ್ತಾನಪ್ಪ, ಎಷ್ಟು ಟೈಮ್ ಆಯಿತು.
ನಾನ್ ತುಂಬಾ ಲೇಟು.
ಸಾಗರ್ ಫೋನ್ ಮಾಡಿದ್ನಾ?
ಇಲ್ಲ ಬ್ರೋ.
ಇಲ್ಲ ಇದ್ದಾನೆ ಟೋಲಲ್ಲೇ.
ಈಗ ಯಾವ ಕಡೆ ಹೋಗೋದು?
ಅದೇ ಬಿಗ್ ಬಾಸ್ ಸೈಡೇ ಹೋಗೋಣ, ಅವ್ರಿಗೆ ಹೇಳಿದ್ದೀನಿ ಸಾಗರ್ಗೆ.
ನಿಮ್ ಫಾಸ್ಟಾಗಿ ಆಕ್ಟಿವ್ ಐತಲ್ಲ ಬ್ರೋ?
ಇದೆ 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 ಇದೆ, ಹಚ್ಬಿಟ್ಟಿದ್ದೀನಲ್ಲ ಸೆಂಟ್ರಲ್ಲೇ ಇದೆ.
ನಾನು ಇವತ್ತು ಹಾಕ್ಬಿಡ್ತೀನಿ ಬಂದಿದ್ದು. ನಾನು ವಿಂಚ್ ಇದು ಟಿಂಟ್ ಹಾಕ್ಸೋಣ ಅಂದ್ಬಿಟ್ಟು ಮೆಚ್ಚಿಲ್ಲ ಅದನ್ನ.
ಏನಕ್ಕೆ ಹಾಕ್ಸಿಲ್ಲ ಆಮೇಲೆ ಟಿಂಟು?
ರ್ಯಾಪ್ ರಿಮೂವ್ ಮಾಡಿದ್ರೆ ಒಟ್ಟಿಗೆ ಹಾಕ್ಸ್ಬಿಡೋಣ ಅಂತ, ಕಲರ್ ಮ್ಯಾಚ್ ಮಾಡಿ ಯಾವ್ದು ಹಾಕ್ಸೋದು ಅಂತ.
ಓ ಹಂಗೆ.
ಫ್ರಂಟ್ ಹೊರಗಡೆ ಹಾಕ್ತೀನಿ ಅಂತ ಹೇಳ್ದ ಅವನು.
ಹಾಂ
ಅದೇನೋ ಸ್ಟೋನ್ it protector ಅಂತ ಬಂದಿದೆಯಂತೆ ಇವಾಗ.
ಹಾಂ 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 ಹಾಂ. ಓ, ಆಚೆ ಕಡೆ.
ಸ್ವಲ್ಪ ಪ್ರೈಸ್ ಜಾಸ್ತಿ ಬ್ರೋ ಅಂದ, ಪರವಾಗಿಲ್ಲ ಅಂದೆ, ತರಿಸ್ತೀನಿ ಅಂತ ಹೇಳಿದಾನೆ.
ಹ್ಞೂ,
ಮ್ಯಾಗ ಸ್ಟಿಕ್ಕರಿಂಗ್ ಸಖತ್ತ ಕಾಣಿಸ್ತಿದೆ ಗುರು ಕಾರ್ಗೆ.
ಟಿಟಿದಾ? ಹ್ಞೂ, ಚೆನ್ನಾಗಿದೆ ಗುರು. ಸ್ಟಿಕ್ಕರಿಂಗ್ ಹೈಲೈಟ್ ಇದ್ರಲ್ಲಿ. ಬಂದ್ಬಿಡಪ್ಪ.
ಒಂದ್ ಸ್ಟಿಕ್ಕರಿಂಗ್ ಮಾಡಿಸ್ತೀನಿ ನಾನು ಇದಕ್ಕೆ ರ್ಯಾಪ್ ರಿಮೂವ್ ಆದಾಗ.
ಅದು ನಿಮ್ಮ ಗಾಡಿದ ಕಾಂಬಿನೇಷನ್ನೇ ಸಕ್ಕತ್ತಾಗಿದೆ, ಗ್ರೀನು ಗೋಲ್ಡು.
ಇದ್ರ
ಹ್ಞೂ, ಡಿಫ್ರೆಂಟ್ ಆಗೈತೆ ಅದು.
ಏನ್ ಗುರು VIP line ಅಲ್ಲಿ ಹೊರಟದಾ?
ಏ ಇಲ್ಲ ಗುರು, ನೀನು ಹಿಂದೆ ಇದ್ದೀನಿ. VIP ಲೈನಲ್ಲೇ ಜಾಸ್ತಿ ಟ್ರಾಫಿಕ್ ಐತೆ.
ಅದಕ್ಕೆ ನಾನು ಹಿಂಗ್ ತಿರ್ಗಿಸ್ಕೊಂಡೆ. ಏನ್ ಬ್ರೋ ಸಮಾಚಾರ?
ಬೆಸ್ಟು ನಮ್ಗೆ ವಾಕಿ ಟಾಕಿನೇ ಬೇಕಾಗಿಲ್ಲ, ಕಾಲಲ್ಲೇ ಕನೆಕ್ಟ್ ಆಗಿಬಿಟ್ರೆ ಎರಡು ಕಾರು ಕನೆಕ್ಟ್ ಆಗೇ ಇರುತ್ತೆ. ಎಷ್ಟು ದೂರ ಹೋದ್ರೂ ರೇಂಜು ಮಿಸ್ ಆಗಲ್ಲ.
ಎಲ್ಲೋ ಬ್ರೋ ಸಾಗರು?
ಮುಂದೆ ಎಲ್ಲ ನಿಲ್ಸಿರ್ಬೇಕು ನೋಡ್ರಿ.
ಎಲ್ಲ ಹೋಗ್ತೀರಾ? ಏನ್ ಗುರು ಇವತ್ತು ಇಷ್ಟು ಗಾಡಿಗಳಿದಾವೆ?
ಹೌದು, ನಿನ್ನೆ ಮಳೆ ಬಂದಿಲ್ಲ ಅಲ್ಲ, ಅದಕ್ಕೆ ಎಲ್ಲ ಎತ್ಬಿಟ್ಟವ್ರು.
ಇಲ್ಲೇ ಹಾಕ್ಲಾ? ಬಂದೇ.
ಸ್ವಲ್ಪ ಮುಂದೆ ಹಾಕೋಬಿಡ್ತೀನಿ ಗುರು, ನನಗೆ ಹೆವಿ ಜನ ಬೇರೆ ಬರ್ತಾ ಇರ್ತಾರೆ,
ಸರಿ, ನಾನು ಮುಂದೆನೆ ಬರ್ತೀನಿ ನಡಿ ಬ್ರೋ.
ಹೆವಿ ಕ್ರೌಡ್ ಐತಿ ಇಲ್ಲಂತೂ ಯಪ್ಪ.
ಸೊ ಇಲ್ಲಿ ನಮ್ಮ ಜೊತೆ ಜಾಯ್ನ್ ಆದರು ನಮ್ಮ ಸಾಗರು, ಚಿರಂತ್ ಅವರು. ಸೊ ಚಿರಂತ್ ಅವ್ರದ್ದು ಜಾಗ್ವಾರ್ SUV ಕಾಣಿಸ್ತಾ ಇದೆ ನೋಡಿ ಲಾಸ್ಟಲ್ಲಿ. ಸೊ ಅವರೆಲ್ಲ ಅದರಲ್ಲಿ ಬಂದಿದ್ದರು. ಸೊ ಇವತ್ತು ನಾವು ಡ್ರೈವ್ ಹೊಟ್ಟಿರೋದು 3 ಕಾರು, ಜಾಗ್ವಾರ್ SUV, ನಮ್ಮ ನಿತಿನ್ ಬೈದು ಹೊಸದು RS5, ಆಮೇಲೆ ನಮ್ಮದು TT. ಬನ್ನಿ ಶುರು ಹಚ್ಕೊಳ್ಳೋಣ.
ಸೊ ನಮ್ಮ ಜೊತೆ ಇದ್ದಾನೆ ನಮ್ಮ ದೋಸ್ತ್ ಸಾಗರ್.
ಎಲ್ಲೋ.
ನೋಡೋಣ ಮಚ್ಚ,
ಹಾ.
ಸ್ವಲ್ಪ ಜನ ಈ ಕಡೆ ಹೊಡಿತಾವ್ರೆ. ಮ್ಯಾನ್ಯುಯಲ್ ಮೋಡ್ಗೆ ಹಾಕೊಂಬಿಡೋಣ.
ನೋಡ್ದ ನೋಡಿ, ಈ ಥರ ವಾಬ್ಲಿಂಗ್ ಇದೆ ಸ್ವಲ್ಪ. ಅದು ಎತ್ತು ಹಿಂಗೆ ಡ್ರಾಪ್ ಆಗುತ್ತಲ್ಲ, ಆವಾಗ ವಾಬ್ಲಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಗಾಡಿ ಟೋಟಲ್ ಆಗಿ ಲೈಟ್ ವೇಟ್ ಆಗಿರ್ತದೆ.
ಹೌದೌದು ಹೌದು ಹೌದು. 200+ ಹೆವಿ ಕೇರ್ಫುಲ್ ಆಗಿರ್ಬೇಕು.
It is death wobble.
Death ವಾಬಲ್ಲೇ panic ಆದೆ ಅನ್ಕೋ,
ಮುಗೀತು.
ಪವರ್ ಸಖತ್ತಿದೆ, ಬಟ್ ಅದನ್ನ ಮ್ಯಾಚ್ ಮಾಡೋ ಡೈನಮಿಕ್ಸ್ ಇಲ್ಲ ಈ ಕಾರ್ಗೆ.
ಬಟ್ ಅದೇ
ಇನ್ನು ಹೈ ಎಂಡ್ ಕಾರ್ಸಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮ ಬ್ರೋದು SVJ ಇದೆಯಲ್ಲ, ಅದರಲ್ಲೆಲ್ಲ ಹಿಂಗಾಗಲ್ಲ.
ಅದರಲ್ಲಿ
ಅದ್ರಲ್ಲಿ ಸ್ಟೇಬಲಾಗಿ ಕುತ್ಕೊಳ್ಳುತ್ತೆ ಗಾಡಿ.
ಅದು ಇದು ಜಾಗ್ವಾರ್ ಬಂದ್ಬಿಟ್ಟು 3 litre V6 diesel.
3 litre V6 ಅದು ಸೇಮ್ ಹಂಗಾರೆ RS5 ಅಷ್ಟೇ, 3 ಲೀಟರ್ V6.
ಹಾಂ, ಬಟ್ ಡೀಸೆಲ್ ಇಂಜಿನ್.
ಹಾಂ, ಅವಂದು ಟ್ವಿನ್ ಟರ್ಬೋ RS5.
ಹಾಂ, But ನನ್ನ ಪ್ರಕಾರ RS5 will be more stable ಇರುತ್ತೆ.
RS5 ಇನ್ನೂ ಚೆನ್ನಾಗಿರುತ್ತೆ ಬ್ರೋ, ಇನ್ನೂ ಚೆನ್ನಾಗಿರುತ್ತೆ ಅದು. ಇವರು ಮೈನ್ ಏನು ಗೊತ್ತಾ ಮಚ್ಚ, ಇದು ಆಡಿ ಸ್ಟಾಕ್ ಸಸ್ಪೆನ್ಷನ್ ಬಂದು ಎಲೆಕ್ಟ್ರಾನಿಕ್ ಇರುತ್ತೆ.
It stock suspension.
ಇದು ಸ್ಟಾಕ್ ಅಲ್ಲ, KWV3 ಇದು. ಇದು ಕಸ್ಟಮ್ setup ಇದು.
Okay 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 okay. ನೀನು ಇನ್ನೂ ಸ್ಟಿಫ್ ಮಾಡಿದ್ರೆ ಇನ್ನೂ ನಿಂಗೆ ಚೆನ್ನಾಗಿರುತ್ತೆ.
ಹಾಂ, ಆ ಥರ ಇದು.
Okay okay okay.
ಅದರಲ್ಲೂ ಅಷ್ಟೇ KWV3 air suspension ಇರೋದು ಆಡಿಲಿ.
ಹಾಂ, okay okay
ಇವಾಗ stock ಬೇರೆ ಥರ ಪರ್ಫಾರ್ಮ್ ಮಾಡುತ್ತೆ.
okay okay okay. I mean, you can feel the difference ಅಲ್ಲ ಸ್ವಲ್ಪ.
ಹೌದು ಹೌದು ಹೌದು, 100%.
ಅವನು ಅದೇ ಟೈಮ್ ಕರೆಕ್ಟಾಗಿ ಎಕ್ಸಲೇಟರ್.
ಬಟ್ ಅದೇ ಅಂಡ್ಯುಲೇಷನ್ಸ್ ಇದ್ದಾಗ ಹೆವಿ ಅನ್ಸ್ಟೇಬಲ್ ಆಗ್ಬಿಡುತ್ತೆ. 180 ಒಳಗಡೆ ಇದ್ರೆ ಏನಾಗಲ್ಲ,
ಇನ್ನೊಂದು ಕಂಟ್ರೋಲ್ ಮಾಡಕ್ ಬರ್ದಿರೋ ಪ್ಯಾನಿಕ್ ಆದ್ರೆ ಮುಗೀತು.
ಎಕ್ಸ್ಪೀರಿಯನ್ಸ್ ಇರಬೇಕು ಮೈನು.
ಹಾಂ
ಓ, ಜಾಗ್ವಾರ್ದು ಹೆವಿ ಮಣ್ಣು ಸಿಡಿತೈತೆ.
ಹಾಂ, ಅದು ಏನಿಲ್ಲ,
ಹೌದು, ಏನ್ ಜಾಗ್ವಾರಲ್ಲೇ ತುಳಿತಾವನೆ ಹುಡುಗ.
ಹಾಂ, ಉರುಸ್ ತರಬೇಕು ಅಂದ್ಕೊಂಡಿದ್ದು.
ಹಾಂ,
ಮೇನ್ ಏನ್ ಗೊತ್ತಾ, ಮಿರರ್ಗಳು ನೋಡಲ್ಲ.
ಹೌದು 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 ಹೌದು.